ಇರುತ್ತೆ. ಈಗ ಚಂದನ್ ಶೆಟ್ಟಿ ಅವ್ರನ್ನ ನೀವು ಆ, ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅವ್ರ ಫ್ಯಾಮಿಲಿಯವರು ಆರ್ಥೋಡಾಕ್ಸ್ ಇದ್ರು, ಜೊತೆ ಯಾವುದು ಇಷ್ಟ ಇಲ್ಲದೇ ಅವ್ರು ಆಚೆ ಬಂದರು. ಆಮೇಲೆ ತುಂಬ ಎಕ್ಸ್ಪೆನ್ಸಿವು.
ಆಯ್ತು, ಆಮೇಲೆ
ಹೇರ್ ವಾಶ್ ಮಾಡೋದಕ್ಕೆ ಸ್ಪಾನ್ಗೆ ಸ್ಪಾಗೆ ಹೋಗ್ತಾರೆ, ಈ ಥರದ್ದೆಲ್ಲ ವಿಷಯಗಳು ಬಂತಲ್ಲ. ಅವ್ರನ್ನ ನೋಡ್ಕೊಳ್ಳೋಕ್ಕೆ ಆಗಲ್ಲ ನಿವೇದಿತಾ ಅವ್ರನ್ನ, ಅಷ್ಟು ಎಕ್ಸ್ಪೆನ್ಸಿವ್.
ಲವ್ ಗಿವ್ ಮಾಡ್ದೆ ಮುಚ್ಕೊಂಡು ಹೊಸ್ದಾಗಿ ಬದುಕ್ಬೇಕು.
ಹೀಗಾಗಿ ಇಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು, ಡಿವೋರ್ಸ್ ಆಯಿತು ಅಂತ. ಇದೆಲ್ಲವೂ ನಿಜಾನ ಅಥವಾ ಸುಳ್ಳ?
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಆ್ಯಕ್ಚುಲಿ ಹೌದು, ನಾನು ಪ್ರತಿ ವಾರ ಎರಡು ಸಲಕ್ಕೆ ನನ್ನ ತಲೆ ಹೇರ್ ವಾಶ್ ಮಾಡಿಸ್ತೀನಿ.
ಓವರ್ ಆಗ್ಬೇಡ, ಹಂಗೆ ಎಗರ್ ಸೆದಾಗೋದ್ ಬಿಡ್ತೀನಿ ನಿನ್ನ.
ನನಗೆ ನಾನು ತುಂಬ ಬಟ್ಟೆ ತೊಗೊಳ್ತೀನಿ ನಮ್ಮ ಮತ್ತು ಸ್ಲಿಪ್ಪರ್ಸ್ ಜಾಸ್ತಿ ತೊಗೊಳ್ತೀನಿ, ಬ್ಯಾಗ್ಸ್ ತೊಗೊಳ್ತೀನಿ. ಬಟ್ ನಾನು ಯಾರಿಂದಾಗಲಿ ಅಥವಾ ನನ್ನ ಎಕ್ಸ್ ಹಸ್ಬೆಂಡಿಂದಾಗಲಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವರು ನನಗೇನು ಕೊಟ್ಟಿಲ್ಲ, ಖರ್ಚು ಮಾಡೋದಾಗಲಿ ಏನೂ ಮಾಡಿಲ್ಲ. ಆ್ಯಂಡ್ ನಾನು ನನ್ನ ದುಡ್ಡಿಂದನೇ ಮಾಡ್ಕೊಂಡಿದ್ದೀನಿ. And I'm very proud to say, ಇವಾಗ ನಮ್ಮಿಬ್ಬರು ಮಕ್ಕಳು ಒಬ್ರನ್ನೊಬ್ರನ್ನ ಮದುವೆ ಆಗ್ಬೋದು, ಫ್ರೆ ಬೆಸ್ಟ್ ಫ್ರೆಂಡ್ಸ್ ಮಾಡೋಣ ಅಂತ. ಎಕ್ಸ್ಪೆನ್ಸಿವ್. ನಾನು ತುಂಬ ಚೆನ್ನಾಗಿ ನಾನು ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾನು ತುಂಬ ಚೆನ್ನಾಗಿ ನನ್ನ ನಾನೇ ಮೇಂಟೈನ್ ಮಾಡ್ಕೊಳ್ತೀನಿ.
ಕೀ ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ನಾನ್ ಚಿಕ್ಕವಳಿದ್ದಾಗಿಂದನೂ ನಮ್ಮ ನನ್ನ ನನ್ನ ನಮ್ಮ ಅಪ್ಪ ಅಮ್ಮನ ಹತ್ರನೂ ದುಡ್ಡು ಕೇಳಿಲ್ಲ ನಾನು. They
ಸುಳ್ಳು, ಶುದ್ಧ ಸುಳ್ಳು.
ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ನಂಗೆ ತುಂಬ ಆಸೆ. ನಾನು ಬೇರೆಯವ್ರ ಹತ್ರ ದುಡ್ಡು ಕೇಳೋದನ್ನು ನಿಜವಾಗ್ಲೂ ಆಗಲ್ಲ.
No comments, no comments. ಇಲ್ಲ ಸರ್.
ಸೊ ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ ಮಾಡೋದಕ್ಕೆ. ಆ್ಯಂಡ್ ಯೂಟ್ಯೂಬ್ ಎಲ್ಲ ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂ ಮಾಡ್ತಾನೇ ಇರಬೇಕು.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಏನು ಆ ಥರ ಹ್ಯಾಂಡಲ್ ಮಾಡೋಕ್ಕಾಗ್ದೇ ಇರೋವಂಥ ಸಿಚುವೇಶನ್ ಆ ಥರ ಏನೂ ಆಗಿಲ್ಲ.
ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ? You are great. ಕೊಡಿಲಿ.